ಈ ರಾಧಕ್ಕಗೆ ಬುದ್ಧಿ ಬೇಡವಾ? ಅವ್ನು ಯಾರೋ ತಾಯಿ ಕಳ್ಕೊಂಡಿರೋ ಮಗ ಅಂತೇಳಿ ಅಯ್ಯ ಮನೆ ಕರ್ಕೊಂಬರೋದು, ಅವ್ರ ಮನೆಗೆ ಹೋಗಿ ಊಟ ಮಾಡ್ಸೋದು ಏನಪ್ಪ ಇದಂತೂ ನೋಡಕ್ಕೆ ಒಂದಿಷ್ಟು ಚೆನ್ನಾಗಿ ಕಾಣಲ್ಲ. ಯಾರನ್ನ ಏನ್ ತಿಳ್ಕೊಂತಾರೆ ಅಂತಾನ ಸ್ವಲ್ಪನೂ ಅವ್ರಿಗೇನು ಅನ್ಸೋದೇ ಇಲ್ವಾ? ಹಾ, ಅಯ್ಯೋ ಅಲ್ಲ, ಎಂಟಿ ಇಲ್ದೇ ಇರೋ ಗಂಡನ ಮನೆಗೆ ಹೋಗ್ ಬಂದ್ರೆ ಹಿಂಗೆ ಹೆಂಗ್ಸು? ಅದು ಅಲ್ದೇನೆ ಇವ್ರಿಗೂ ಗಂಡ ಸತ್ತಿದ್ದಾರೆ, ಅವ್ರಿಗೆ ಹೆಂಡತಿ ಸತ್ತಿದ್ದಾರೆ. ಹಾ, ಯಾರನ್ನ ಅದ ನೋಡ್ದಾರ ಏನ್ ತಪ್ಪು ತಿಳ್ಕೊಂಬಲ್ಲ. ಏ, ಒಂದ್ ಸ್ವಲ್ಪನೂ ನಾಚಿಕೆನೇ ಇಲ್ಲಪ್ಪ. ನನಗೆ ಯಾಕೆ ಬೇಕು? ಹಾ, ನಾನು ಹೇಳಿದ್ರೆ ಆಮೇಲೆ ನನ್ನೇ ಕೆಟ್ಟಾರ್ ಮಾಡ್ತಾರೆ. ಹಾ, ಹೆಂಗಾದ್ರೂ ಅನ್ಕೊಂಬ್ಲೇಳು. ಯಾರಾದ್ರೂ ಆಮೇಲೆ ಆಮೇಲೆ ಅಂತಾರಲ್ಲ, ಏನಾದ್ರೂ ಕೆಟ್ಟ ಸಂಬಂಧ ಕಲ್ಪಿಸಿ, ಅವಾಗ ಗೊತ್ತಾಗುತ್ತೆ ಇವ್ರಿಗೆ. ಹಾ, ಈಗ ಗೊತ್ತಾಗಲ್ಲ. ಅವಯ್ಯ ಗಂಡ್ಸು, ಅವನಿಗೆ ಹೆಂಗಾದ್ರೂ ನಡೆಯುತ್ತೆ, ಯಾರು ಏನು ಅಂಬಲ್ಲ ಗಂಡಸ್ರನ್ನ, ಹೆಣ್ಮಕ್ಳನ್ನೇ ತಾನೇ ಆಡ್ಕೊಂಬೋದು. ಹಾ, ಇವಾಗಿನ ನಾ ಮಾತಾಡ್ತಿದ್ದೆ, ಅಷ್ಟೊಳಗೆ ಬಂದೇ ಬಿಟ್ರು ಮನೆಗೆ ತಿರ್ಗಾನ. ಹ್ಮ್.
ಏನಮ್ಮ ರಾಣಿ, ಮನೆಗೆ ಯಾರು ಕಾಣಿಸ್ತಾ ಇಲ್ಲ? ನಿನ್ ಗಂಡ, ರಾಧಮ್ಮ, ಆಮೇಲೆ ನಿಮ್ಮ ಅತ್ತೆ ಯಾರು ಇಲ್ವಾ?
ಆ, ಯಾರು ಇಲ್ಲ, ಎಲ್ಗೋ ಹೋಗ್ಯವ್ರೆ. ಯಾರ್ ಬೇಕು ನಿಮ್ಗೆ?
ಅದು ನನ್ನ ಮಗ ರಾಧಮ್ಮನ್ನ ನೋಡ್ಬೇಕು ಅಂತಂದ, ಅದಕ್ಕೆ ಕರ್ಕೊಂಬಂದೆ. ಹಾ.
ಅವ್ರನ್ನ ಯಾಕೆ ನೋಡ್ಬೇಕು ನಿಮ್ಮ ಮಗ? ಹಾ, ನಿಮ್ಮ ಮಗುಗೂ ಅವ್ರಿಗೂ ಏನ್ ಸಂಬಂಧ? ಆಗ್ಲಾಗ್ಲ ಪದೇ ಪದೇ ಹಿಂಗೆಲ್ಲ ಬರೋದು ಚೆನ್ನಾಗಿರಲ್ಲ ಪಟೇಲ್ರೆ. ಹಾ.
ಯಾಕಮ್ಮ, ಯಾಕೆ, ಯಾರು ಏನಂದ್ರು ಈಗ ಅಂತದ್ದು? ಹಾ, ನಾನು ಬರೋದು ನನ್ನ ಮಗುಗೋಸ್ಕರ ಕಣಮ್ಮ. ಹಾ, ರಾಧಮ್ಮ ಅಂತಂದ್ರೆ ಇವನಿಗೆ ಇಷ್ಟ. ಅದು ಅಲ್ದೇನೆ ತಾಯಿನ ಕಳ್ಕೊಂಡಿರೋ ತಬ್ಲಿ, ಅದಕ್ಕೆ ರಾಧಮ್ಮನ ಜೊತೆಗಾದ್ರೆ ಊಟನೂ ಮಾಡ್ತಾನೆ, ಅದಕ್ಕೆ ಕರ್ಕೊಂಬರ್ತೀನಿ ಅಷ್ಟೇನೆ. ಮತ್ತೆ ಬೇರೆ ಏನೂ ಇಲ್ಲ ಕಣಮ್ಮ.
ಏನು ಅಂದಿಲ್ಲ, ಮುಂದಕ್ಕೆ ಯಾರು ಏನು ಅನ್ಬಾರ್ದು ಅಂತ ಹೇಳ್ತಾ ಇದೀನಿ ಅಷ್ಟೇನೆ. ಹಾ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಇದೆಲ್ಲ ಚೆನ್ನಾಗಿರೋದಿಲ್ಲ. ಆಗ್ಲಾಗ್ಲ ನಮ್ಮ ಮನೆಗೆ ಬರೋದು, ನಿಮ್ಮ ಮಗು ನೆಪ ಮಾಡ್ಕೊಂಡು ಇಲ್ಲಿಗೆ ಬರೋದು, ಅವರು ನಿಮ್ಮ ಮನೆಗೆ ಬರೋದು, ಅದೆಲ್ಲ ನಾ ನೋಡೋರ್ಗೆ ಚೆನ್ನಾಗಿ ಕಾಣಲ್ಲ ಕಣಣ್ಣ. ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ನನ್ನ ಬಗ್ಗೆ ನೀವು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು. ಹಾ.
ನೋಡಮ್ಮ ರಾಣಿ, ನಾನು ನನ್ನ ಮಗುಗೋಸ್ಕರನ ರಾಧಮ್ಮನ್ ಮಾತಾಡ್ಸಕ್ ಬರ್ತೀನಿ ಹೊರತು ಬೇರೆ ಏನು ಉದ್ದೇಶ ಇಲ್ಲ ಕಣಮ್ಮ. ಹಾ, ಹಂಗೆಲ್ಲ ನೀನು ತಪ್ಪು ತಿಳ್ಕೊಂಬಕ್ಕೆ ಹೋಗ್ಬೇಡ. ಹಾ.
ಅಯ್ಯೋ ಪಟೇಲ್ರೆ, ನಾನೇನು ತಪ್ಪು ತಿಳ್ಕೊಂತಿಲ್ಲ, ನಾನೇನೋ ಒಳ್ಳೆ ರೀತಿಲೇ ತಿಳ್ಕೊಂತೀನಿ. ಆದ್ರೆ ನೋಡೋ ಜನ ಹಂಗ್ ತಿಳ್ಕೊಬೇಕಲ್ಲ. ಏ ರಾಣಿ, ರಾಣಿ, ಯಾರೇ ಬಂದಿರೋದು? ಯಾರ್ ಕುಟಿ ಹಂಗ್ ಮಾತಾಡ್ತಾ ಇದ್ಯಾ?
ಯಾರು ಇಲ್ಲ ಅಂದೆ, ನಿಮ್ಮ ಅತ್ತೆನೋ ಏನೋ ಇರಂಗಿದ್ದಾರೆ ಮನೆಗೆ.
ಅತ್ತೆ, ನೀವೆಲ್ಲಿದ್ರಿ? ನಾನು ನೀವು ಎಲ್ಲ ಹೋಗಿದ್ದೀರೇನೋ ರಾಧಾಕುನ್ ಜೊತೆಗೆ ಹೊಲ್ ಕಡಿಕೆ ಅಂತ ತಿಳ್ಕೊಂಡಿದ್ದೆ. ಎಲ್ಗೂ ಹೋಗಿಲ್ಲ, ನಾನು ರೂಮ್ನಾಗೆ ಮನಿಕೊಂಡಿದ್ದೆ. ಹಾ. ಪಟೇಲ್ರೆ, ಪಟೇಲ್ರೆ, ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ ಕಣಕ್ಕ. ನನ್ನ ಮಗ ಯಾಕೋ ರಾಧಮ್ಮನ್ ನೋಡ್ಬೇಕು ಅಂತನ್ನ, ಅದಕ್ಕೆ ಕರ್ಕೊಂಬಂದೆ ಅಷ್ಟೇನೆ. ಸರಿ ಬಿಡು, ಹೋಗ್ತೀನಿ.
ಅಯ್ಯೋ, ಯಾಕೆ ಹೋಗ್ತಾ ಇದ್ದೀರಾ? ರಾಧಮ್ಮ ಇಲ್ಲೇ ಹೊಲ್ತಕ್ ಹೋಗ್ಯಾಳೆ, ಬರ್ತಾಳೆ, ಕುತ್ಕೊಳ್ರಿ. ಹಾ, ರಾಮು ಕುತ್ಕೊಳ್ಳ. ಅಪ್ಪ, ಅಪ್ಪ, ಇನ್ನು ರಾಧಮ್ಮ ಯಾವಾಗ ಬರ್ತಾರಪ್ಪ?
ಎಲ್ಲ ಹೊಲ್ತಕ್ ಹೋಗ್ಯವ್ರಂತೆ ಅವರು, ಬರ್ತಾರಿರು.
ರಾಣಿ, ರಾಣಿ, ಪಟೇಲ್ರಿಗೆ ಹೋಗಿ ಒಂದ್ ಲೋಟ ಕಾಪಿ ಕಾಸ್ಕೊಂಬಂದು ತಂದ್ಕೊಡು, ಹೋಗು ಹೋಗು. ಕಾಪಿನ? ಆ, ಕಾಪಿನ ಅಂತ ಹೇ ಅಂತಿಯಲ್ಲಿ ಹೋಗು, ತಂದ್ಕೊಡು ಹೋಗಿ. ಏನ್ ಪಟೇಲ್ರೆ, ನೀವು ಇನ್ನೊಂದ್ ಮದ್ವೆನಾದ್ರೂ ಆಗ್ಬೋದಲ್ಲ ಈ ಹುಡುಗರ್ಗೋಸ್ಕರನಾದ್ರೂ? ಹಾ, ಪಾಪ ಅದು ಅಮ್ಮನ ಕಳ್ಕೊಂಡು ಅಮ್ಮ ಅಮ್ಮ ಅಂತೇಳಿ ಅಳ್ತೈತಿ. ಹಾ.
ಮದ್ವೆ ಆಗ್ಬೋದು ಕಣಕ್ಕ, ಆದ್ರೆ ಇವನ್ನ ಚೆನ್ನಾಗಿ ನೋಡ್ಕೊಂತಾಳೆ ಬರೋ ಹೆಂಡ್ತಿ ಅಂತೇಳಿ ಹೆಂಗ್ ನಂಬೋದು ಹೇಳು? ಹಾ, ಅವಳೊಟ್ಟಾಗೆ ಒಂದೇನಾದ್ರೂ ಮಗು ಹುಟ್ಟಿದ್ಮೇಲೆ ಇವನ್ನ ಮಲ್ತಾಯಿ ಮಗನ್ ಥರ ನೋಡಿದ್ರೆ ಏನ್ ಮಾಡೋದು ಹೇಳು? ಅದಕ್ಕೆ ನನಗೆ ಭಯವಾಗ್ತೈತೆ ಇನ್ನೊಂದು ಮದ್ವೆ ಆಗಕ್ಕೆ. ಹಾ.
ಅಲ್ಲ, ಯಾರನ್ನಾದ್ರೂ ಒಳ್ಳೆಯವ್ರನ್ನ ನೋಡಿ ಮದ್ವೆ ಆಗ್ರಿ. ಹ್ಮ್, ನನ್ ಮಗನು ನೋಡ್ಕೋಬೇಕು ಅಂತೇಳಿ ಮೊದ್ಲೇ ಹೇಳ್ಬಿಟ್ಟು, ಹಾ, ಒಳ್ಳೆ ಮನ್ಸಿರೋ ಅಂತ ಹುಡುಗಿ ನೋಡಿ ಮದ್ವೆ ಆಗ್ರಿ. ಹಾ, ಎಷ್ಟ್ ದಿನ ಅಂತೇಳಿ ನೀವು ಹಿಂಗೆ ಒಂಟಿ ಆಗಿರ್ತೀರ ಹೇಳ್ರಿ. ನಿಮ್ಗೂ ಒಂದು ಹೆಂಡತಿ ಸಿಕ್ತಂಗಾಗುತ್ತೆ, ಆ ಹುಡುಗಗೂ ಪಾಪ ಒಬ್ಳು ತಾಯಿ ಸಿಕ್ತಂಗಾಗುತ್ತೆ. ಹಾ.
ಮೊದ್ಲು ಮೊದ್ಲು ಎಲ್ಲರೂ ಒಳ್ಳೆಯವರೇ ಆಗೇ ಇರ್ತಾರೆ. ಹಾ, ಆಮೇಲೆ ಅವ್ರ ಹೊಟ್ಟೆಗೂ ಒಂದು ಮಗು ಹುಟ್ಟಿದ್ಮೇಲೆ ಅಲ್ವಾ ಅವ್ರ ಬಂಡವಾಳ ಏನು ಅಂತ ಗೊತ್ತಾಗೋದು. ಹಾ.
ಅದೇನೋ ನಿಜಾನೇ, ಆದ್ರೂನು ಇಷ್ಟು ನಿಮ್ಗೂ ಏನಂತ ವಯಸ್ಸಾಗಿಲ್ಲ, ಏನೂ ಇಲ್ಲ, ಇನ್ನು ವಯಸ್ಸೈತಿ, ಮದ್ವೆ ಆಗ್ಬೋದು. ಹಾ, ಮುಂದಿಂದ ಯಾರ್ ಕಂಡವ್ರೆ ಹೇಳ್ರಿ. ಅಪ್ಪ ಅಪ್ಪ, ರಾಧಮ್ಮನ್ನೇ ನಮ್ಮನೆಗೆ ಕರ್ಕೊಂಡು ಹೋಗೋಣ ಕಣಪ್ಪ.
ರಾಮು, ಹಂಗೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲಪ್ಪ. ಹ್ಞೂ, ರಾಧಮ್ಮ ಈ ಮನೆಯವರು.
ಅಮ್ಮ ಮಾತ್ರ ನಮ್ ಜೊತೆಗೆ ಇರ್ತಿತ್ತು ಅವಾಗ. ಹಾ, ಎಲ್ಲೂ ಹೋಗ್ತಾ ಇರ್ಲಿಲ್ಲ ಯಾರ ಮನೆಗೂನು.
ನಿಮ್ಮ ಅಮ್ಮ ಅಂದ್ರೆ ನನ್ನ ಮದ್ವೆ ಆಗಿದ್ಲು ಕಣಪ್ಪ. ಹಾ, ಅದಕ್ಕೇನೆ ನನ್ನ ಜೊತೆಗೆ ಅಲ್ಲೇ ಇದ್ಲು. ಹಾ.
ಹೌದಾ? ಹಂಗಾದ್ರೆ ರಾಧಮ್ಮನ ನೀನ್ ಮದ್ವೆ ಆಗು, ಅವಾಗ ಅವರು ನಮ್ಮನೆಗೆ ಇರ್ತಾರೆ.
ರಾಮು, ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನಿರು. ಹ್ಞೂ, ಹಂಗೆಲ್ಲನ ಮದ್ವೆ ಆಗಕ್ಕಾಗಲ್ಲ.
ಯಾಕಾಗಲ್ಲ? ಹಾ? ರಾಧಮ್ಮನ ನೀನ್ ಮದ್ವೆ ಆದ್ರೆ ಅವರು ನಮ್ ಜೊತೆಗೆ ನನ್ ಜೊತೆಗೆ ಇರ್ತಾರಲ್ಲೇನಪ್ಪ ನಮ್ಮನೆಗೇನೆ? ಹಾ, ಅವ್ರನ್ನೇ ನೀನ್ ಮದ್ವೆ ಆಗಪ್ಪ.
ರಾಮು, ಒದಿತೀನಿ ನೋಡು, ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನಿರು, ಹಂಗೆಲ್ಲ ಮಾತಾಡಬಾರ್ದು.
ಹೋಗ್ಲಿ ಬಿಡ್ರಿ ಪಟೇಲ್ರೆ, ಆ ಹುಡ್ಗುಗೇನು ಗೊತ್ತಾಗಲ್ಲ, ಏನೋ ಹೇಳ್ಬಿಟ್ಟ, ನೀವ್ ಯಾಕೆ ಅವನ್ನ ಬೈತೀರಾ? ಹಾ ಬಿಡಿ, ತಗೊಳ್ಳಿ ಕಾಫಿ ಕುಡೀರಿ. ಪಟೇಲ್ರೆ ಪಟೇಲ್ರೆ, ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಏನೂ ಇಲ್ಲ ಕಣಕ್ಕ, ನನಗೆ ನನ್ನ ಮಗುಂದೇ ಚಿಂತೆ ಆಗೈತಿ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹ್ಞೂ.
ಯಾಕೆ ಚಿಂತೆ ಮಾಡ್ತೀರಾ? ನಾನು ಹೇಳ್ದಂಗೆ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಆಗಿ ಮನೆ ಕರ್ಕೊಂಬರ್ರಿ, ಅವಾಗೆಲ್ಲ ಸರಿಯಾಗುತ್ತೆ. ಹಾ.
ಒಳ್ಳೆ ಹುಡುಗಿ ಎಲ್ಲಿ ಸಿಗ್ತಾರಕ್ಕ? ಹಾಂ, ಸಿಕ್ಕಿದ್ರು ಅವರು ಒಳ್ಳೆಯವರಾಗಿರ್ತಾರೆ ಅಂತ ನಾ ಹೇಳೋಕ್ಕಾಗಲ್ವಲ್ಲ. ನಾನು ಒಂದು ಹುಡುಗಿನ ನೋಡಿದ್ದೀನಿ, ಆದರೆ ಆ ಹುಡುಗಿ ಒಪ್ಕೋಬೇಕಲ್ಲ, ಅವ್ರ ಮನೆಯವ್ರು ಒಪ್ಕೋಬೇಕಲ್ಲ ನನ್ನ ಮದುವೆ ಆಗಕ್ಕೆ.
ಹೌದಾ? ಯಾರವರು? ನಮ್ಮೂರರ ಅಥವಾ ಬೇರೆ ಊರರ? ಯಾವ ಊರರ ಅಂತ ನಾ ಹೇಳ್ರಿ. ತೀರನ ನಾನು ರಾಧಮ್ಮನ ಹೋಗಿ ಮಾತಾಡ್ಕೊಂಬರ್ತೀವಿ ಅವ್ರ ಮನೆಯರ್ತಾಗೆ.
ಅದು ಅಕ್ಕ, ಹೆಂಗೆ ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ ನನಗೆ.
ಯಾರು ಅಂತ ಹೇಳ್ರಿ ಪಟೇಲ್ರೆ, ಯಾರು ಅಂತ ಹೇಳಿ, ನಾವೇ ನಿನ್ ನಿಂತ್ಕೊಂಡು ಮುಂದ್ ನಿಂತ್ಕೊಂಡು ಮದುವೆ ಮಾಡ್ತೀವಿ.
ಸರಿ, ನಾನು ಹೇಳ್ತೀನಿ, ಆದರೆ ನನ್ನ ಮೇಲೆ ಸಿಟ್ಟು ಮಾಡ್ಕೋಬಾರ್ದು.
ಸರಿ ಹೇಳ್ರಿ, ನಾನೇ ಸಿಟ್ ಮಾಡ್ಕೊಂಬನ ನಿಮ್ಮ ಮೇಲೆ?
ಏನೂ ಇಲ್ಲ ಚಂದ್ರಕ್ಕ, ಅದು ನನ್ನ ಮಗುಗೆ ನಿಮ್ಮ ಮಗಳು ರಾಧಮ್ಮ ಅಂತಂದರೆ ತುಂಬ ಇಷ್ಟ, ತುಂಬ ಹಚ್ಕೊಂಡಿದ್ದಾನೆ. ಹಾಂ, ಅದಕ್ಕೆ ನನಗೂ ರಾಧನ್ ಮದುವೆ ಆಗೋದೇ ಒಳ್ಳೇದು, ಅವಳಾದರೆ ನನ್ನ ಮಗುನು ನನ್ನ ನಮ್ಮ ಮನೇನು ಚೆನ್ನಾಗಿ ನೋಡ್ಕೊಂತಾಳೆ ಅಂತನ ಅನ್ನಿಸ್ತೈತೆ. ಆದರೆ ಇದು ನಿಮ್ಮ ಇಷ್ಟ, ಇಷ್ಟ ಇದ್ದರೆ ಒಪ್ಕೊಳ್ರಿ, ಇಲ್ಲ ಅಂದರೆ ಪರವಾಗಿಲ್ಲ.
ಓ, ಇದಕ್ಕೆನಾ ನಮ್ಮನಿಗೆ ಅವಾಗ ಅವಾಗ ಬತ್ತಿದ್ದಿದ್ದು? ರಾಧಕ್ಕನ ಮಗು ನೆಪದಾಗೆ ಮನೆ ಕರ್ಸ್ಕೊಂತ ಇದ್ದಿದ್ದು ಇವಯ್ಯ. ಆ ನೋಡ್ರ, ನಾನು ಅಂದ್ಕೊಂಡಂಗೆ ಆತು. ಅಯ್ಯೋ, ಏನ್ ಪಟೇಲ್ರೆ, ಏನ್ ಹೇಳ್ತಾ ಇದೀರಾ ನೀವು? ಹಾ, ಅಲ್ಲ, ನಮ್ ರಾಧಕ್ಕನ ನೀವು ಮದ್ವೆ ಆಗ್ತೀರಾ? ಅಲ್ಲ, ಅವರು ಗಂಡ ಸತ್ತಿರೋರು, ಅಂತವ್ರನ್ನ ತಿರ್ಗಾ ಮದ್ವೆ ಮಾಡಕ್ಕಾಗುತ್ತಾ ನಾವು? ಏನ್ ಮಾತಾಡ್ತಾ ಇದೀರಾ ನೀವು? ಎಂಟಿ ಸತ್ತಿರೋರ್ ಬೇಕಂದ್ರೆ ಇನ್ನೊಂದ್ ಮದ್ವೆ ಆಗ್ಬೋದು, ಅದೇ ಗಂಡ ಸತ್ಮೇಲೆ ಇನ್ನೊಂದ್ ಮದ್ವೆ ಆಗ್ಬಾರ್ದು.
ಆಗ್ಬಾರ್ದು ಅಂತನ ಯಾವ ಕಾನೂನಾಗ ಹೇಳೈತೆ ಹೇಳಮ್ಮ ರಾಣಿ? ಹಾ, ಅದು ಜನಗಳು ಮಾಡ್ಕೊಂಡಿರೋದು ಅಷ್ಟೇನೆ. ಗಂಡ್ಮಕ್ಳು ಹೆಂಡತಿ ಸತ್ ಮೇಲೆ ಮದುವೆ ಆಗೇ ಆಗ್ತಾರೆ ತಾನೆ. ಹೆಣ್ಮಕ್ಳು ಆಗ್ಬಾರ್ದು ಅಂತ ಏನಾದ್ರೂ ಕಾನೂನು ಐತಾ ಅಥವಾ ಯಾವ್ದಾದ್ರೂ ಪುಸ್ತಕದಾಗ ಬರ್ದೈತಾ?
ನೋಡ್ರಿ ಪಟೇಲ್ರೆ, ನೀವು ದೊಡ್ಡವರು, ನಾವು ಹೇಳಕ್ಕಾಗಲ್ಲ. ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿ ಮಾಡಿರ್ತಾರೆ ಹಿಂದಿನ ಕಾಲದಿಂದನು. ಸಂಪ್ರದಾಯನ ನಾವು ಪಾಲನೆ ಮಾಡ್ಬೇಕು. ನಮ್ ಸಂಸ್ಕೃತಿನ ಮರೆಯಕ್ಕಾಗುತ್ತಾ? ಒಂದ್ಸಲ ಗಂಡ ಸತ್ಮೇಲೆ ಹೆಣ್ಣು ಇನ್ನೊಂದ್ಸಲ ಮದ್ವೆ ಆಗಂಗಿಲ್ಲ. ಹಾ.
ಏನೋ ನನ್ಗನ್ಸಿದ್ದ ನಾನು ಹೇಳ್ದೆ. ಇಷ್ಟ ಇದ್ರೆ ಮದುವೆ ಮಾಡ್ಕೊಡ್ರಿ, ಇಲ್ಲ ಅಂದ್ರೆ ಬಲವಂತ ಏನೂ ಇಲ್ಲ. ಹಾ, ರಮೇಶ ಎಲ್ಗೋದ? ಅವನು ಒಂದು ಮಾತು ಕೇಳಿದ್ರೆ ಚೆನ್ನಾಗಿರೋದು, ಅವನು ಏನು ಹೇಳ್ತಿದ್ನೋ.
ರಮೇಶ, ರಮೇಶ ಬಂದೇನೋ ಬಾರು.
ಯಾಕಮ್ಮ, ಏನು ಪಟೇಲ್ರು ಬಂದ್ಬಿಟ್ಟವ್ರೆ?
ಹ್ಞೂ, ಬಂದೇವ್ರೆ ಕಣೋ, ಅವ್ರೇನೋ ಹೇಳ್ತಾ ಇದಾರೆ ನೋಡಪ್ಪ, ಕೇಳು ಅದೇನೋ ಅಂತನ. ಏ, ಅದೇನೋ ಅಂತನ ನಾನು ಹೇಳ್ತೀನಿ ಕೇಳ್ರಿ.
ಏನ್ ರಾಣಿ?
ಅದು ಇವರು ಪಟೇಲ್ರು ಇಷ್ಟಿನ ಇವ್ನು ರಾಮು ಮಗ ರಾಧಮ್ಮ ರಾಮದ ಆದಮ್ಮ ಅಂತ ಹೇಳಿ ಇಲ್ಲಿ ಬತ್ತಿದ್ನಲ್ಲ, ಇವರು ಅವ್ರ ಮನೆಗೆ ಹೋಗಿ ಊಟ ಗೀಟ ಮಾಡಿಸಿ ಬತ್ತಿದ್ರಲ್ಲ ಸಮಾಧಾನ ಮಾಡಿ, ಅದಕ್ಕೇನೆ ಅದೇ ನೆಪ ಮಾಡ್ಕೊಂಡು ಇವರು ನಿಮ್ಮ ಅಕ್ಕನ ಮದ್ವೆ ಆಗ್ತಾರಂತೆ. ಹಾ, ಹಂಗಂತ ಹೇಳಿ ಕೇಳಕ್ ಬಂದಿದ್ದಾರೆ ಇವರು.
ಹಾ, ಮದ್ವೆ ಆಗ್ತಾರಂತ ನಮ್ಮ ಅಕ್ಕನ ಇವರು?
ಹ್ಞೂ ನೋಡಿ, ಅಲ್ಲ, ಗಂಡ ಸತ್ಮೇಲೆ ಹೆಂಡತಿ ಇನ್ನೊಂದ್ ಮದ್ವೆ ಆಗಕ್ಕಾಗುತ್ತಾ? ಸಂಪ್ರದಾಯ ಯಾರನ್ನ ಏನಂಬಲ್ಲ ನಮ್ಮನ್ನ. ಹಾ.
ಪಟೇಲ್ರೇ, ನೀವೆಲ್ಲ ತಿಳ್ಕೊಂಡಿರೋರು, ನೀವ್ ಹಿಂಗ್ ಕೇಳ್ಬೋದಾ? ನೋಡಪ್ಪ ರಮೇಶ, ಮದ್ವೆ ಆಗ್ಬಾರ್ದು ಅಂತನ ಯಾವ ಶಾಸ್ತ್ರನೂ ಹೇಳಿಲ್ಲ, ಯಾವ ದೇವ್ರೂ ಹೇಳಿಲ್ಲ. ಹಾ, ಅದು ಮನುಷ್ಯರು ಮಾಡ್ಕೊಂಡಿರೋ ಸಂಪ್ರದಾಯ ಅಷ್ಟೇನೆ. ಹಾ, ನಾನೇನು ನನಗೋಸ್ಕರ ಮದ್ವೆ ಆಗ್ಬೇಕು ಅಂತ ನಾನು ಇಷ್ಟಪಡ್ತಾ ಇಲ್ಲ. ನನ್ನ ಮಗುಗೂ ನಿಮ್ಮ ಅಕ್ಕ ಅಂದ್ರೆ ಇಷ್ಟ, ನಿಮ್ಮ ಅಕ್ಕಗೂ ನನ್ನ ಮಗನ್ ಕಂಡ್ರೆ ತುಂಬಾ ಪ್ರೀತಿ. ಅದಕ್ಕೋಸ್ಕರನ ನಮ್ಮ ಮನೆಗೆ ನಿಮ್ಮ ಅಕ್ಕನೇ ತಕ್ಕನ ಸೊಸೆ ಆಗ್ತಾಳೆ ಅಂತನ ನನಗೆ ನಂಬಿಕೆ ಐತಿ. ಅದಕ್ಕೆ ಇಷ್ಟಪಟ್ಟು ಕೇಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಒಪ್ಕೊಂಡು ಮದುವೆ ಮಾಡ್ಕೊಡ್ರಿ, ಇಲ್ಲ ಅಂದ್ರೆ ಏನು ಪರವಾಗಿಲ್ಲ, ನಿಮ್ಗೇನು ಬಲವಂತ ಮಾಡಲ್ಲ ನಾನು.
ರಮೇಶ, ನನ್ಗೇನೋ ಪಟೇಲ್ರು ಹೇಳೋದು ಸರಿ ಅಂತ ಅನ್ನಿಸ್ತೈತೆ ಕಣೋ. ನಿಮ್ಮ ಅಕ್ಕ ಇನ್ನೂ ಒಂಟಿ ಆಗಿದ್ದಾಳೆ, ಚಿಕ್ಕ ವಯಸ್ಸಿಗೆ ಗಂಡನ್ ಕಳ್ಕೊಂಡು ಪಾಪ ಅವಳನ್ನು ನೋಡಿದ್ರೆ ನನಗೂ ದುಃಖ ಆಗ್ತೈತಿ. ಹಾ, ಸಾಯತಕ ಯಾರು ನೋಡ್ಕೊಂತಾರಪ್ಪ ನನ್ನ ಮಗಳನ್ನ ಅಂತ ಹೇಳಿ ನನಗೂ ಚಿಂತೆ ಆಗೋದು ದಿನ. ಹೆಂಗೋ ಆ ದೇವರೇ ಪಟೇಲ್ರನ್ನ ಇಲ್ಲಿ ಕಳ್ಸ್ಕೊಟ್ಟೆವನೇ ಅನ್ಸುತ್ತೆ. ನನಗೇನೋ ನಿಮ್ಮ ಅಕ್ಕನ ಪಟೇಲ್ರಿಗೆ ಮದುವೆ ಮಾಡ್ಕೊಡೋದೇ ಒಳ್ಳೇದು ಅನ್ನಿಸ್ತೈತಪ್ಪ. ಹಾ, ಯಾರು ಏನಾದ್ರೂ ಅನ್ಕಂಬ್ಲಿ ಬಿಡು. ಏನತ್ತೆ, ಅಲ್ಲ ಎಲ್ಲ ತಿಳ್ಕೊಂಡಿರೋ ನೀವೇ ಹಿಂಗ್ ಹೇಳಿದ್ರಿ? ಹಾ ರಾಣಿ, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ, ನೀನ್ ಸುಮ್ಮನೆ ನಿಂತ್ಕೊ. ಹಾ, ನಿನ್ಗೇನ್ ಗೊತ್ತು? ನನ್ನ ಮಗಳು ಚಿಕ್ಕ ವಯಸ್ಸಾಗೆ ನೀ ಗಂಡನ್ ಕಳ್ಕೊಂಡಳ ಅಲ್ಲ ಅಂತ ಹೇಳಿ ನನಗೆ ಚಿಂತೆ ಆಗಿತ್ತು. ಯಾರು ನೋಡ್ಕೊಂತಾರಪ್ಪ ಅವಳನ್ನ ಸಾಯತಕನ ಅಂತಾನೆ. ಹಾ ರಮೇಶ, ನೀನ್ ಹೇಳು, ಏನ್ ಮಾಡೋಣ?
ನನ್ ಕೇಳಿದ್ರೆ ನಾನೇನಮ್ಮ ಹೇಳಿ, ನಾನೇನು ಹೇಳಕ್ಕಾಗಲ್ಲ. ರಾಧಾಕ್ಕೂನೇ ಕೇಳು, ಅವಳಿಗೂ ಇಷ್ಟ ಇದ್ರೆ ತಿರಾನ ನೋಡೋಣ ಮುಂದಕ್ಕೆ.
ಪಟೇಲ್ರೆ, ಪಟೇಲ್ರೆ, ಯಾವಾಗ ಬಂದ್ರಿ ರಾಮು? ರಾಧಮ್ಮ, ರಾಧಮ್ಮ, ನೀನ್ ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು? ನಾವ್ ಅವಾಗ್ಲೇ ಬಂದ್ವಿ ನಿಮ್ಮ ಮನೆಗೆ. ನಾನು ಹೊಲ್ತಕ್ ಹೋಗಿದ್ದೆ ಕಣೋ ರಾಮು, ಊಟ ಮಾಡ್ದ?
ಹ್ಞೂ, ಊಟ ಮಾಡ್ದೆ. ನೀನ್ ಊಟ ಮಾಡ್ದ ರಾಧಮ್ಮ? ಇನ್ನ ಇಲ್ಲ ಕಣ, ಊಟ ಮಾಡ್ಬೇಕು. ಹೊಲ್ತಕ್ ಹೋಗಿ ಬಂದು ಊಟ ಮಾಡೋಣ ಅಂತ ಸುಮ್ನಾಗಿದ್ದೆ. ಹಾ, ಏನು ಅಪ್ಪಯ್ಯ ಮಗ ಇಬ್ರು ನಮ್ಮ ತಕ್ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ ಪಟೇಲ್ರೇ? ಊಟ ಆಯ್ತಾ ನಿಮ್ದು?
ಆಯ್ತು ರಾಧಾ, ಏನೋ ಕೇಳ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಹಾ.
ಏನಮ್ಮ, ಏನ್ ಕೇಳಕ್ ಬಂದಿದೆ ಪಟೇಲ್ರು? ಏನೋ ಮಾತಾಡ್ತಾ ಇದ್ರಿ ನೀನು ರಮೇಶನು? ಪಟೇಲ್ರು ಅವ್ರ ಮಗುಗೆ ಒಬ್ಳು ತಾಯಿನ ಹುಡುಕ್ತಾ ಇದಾರೆ. ಹಾ, ಇನ್ನೊಂದ್ ಮದ್ವೆ ಆಗ್ಬೇಕು ಅಂತ ಹೇಳಿ ಅಂದ್ಕೊಂಡಿದಾರಂತೆ ಪಟೇಲ್ರು. ಹೌದಾ? ಹುಡ್ಗಿ ನೋಡಿದ್ರಂತ ಪಟೇಲ್ರೆ? ಯಾರು ಹುಡ್ಗಿ? ಒಳ್ಳೆ ಹುಡ್ಗಿನಾ? ನಮ್ ರಾಮನ್ ಚೆನ್ನಾಗಿ ನೋಡ್ಕೊಂತಾಳೆ ತಾನೆ?
ಹ್ಞೂ ರಾಧಮ್ಮ, ನೋಡ್ಕೊಂತಾಳೆ, ಆದ್ರೆ ಒಪ್ಕೋಬೇಕಲ್ಲ ಆ ಹುಡ್ಗಿ.
ಹುಡ್ಗಿ ನಾನ್ ಮಾತಾಡ್ತೀನಿ ಆ ಹುಡ್ಗಿ ತೆಗೆ.
ಅಕ್ಕ, ಅಕ್ಕ, ಆ ಹುಡ್ಗಿ ಬೇರೆ ಯಾರು ಅಲ್ಲ, ಪಟೇಲ್ರು ನಿನ್ನೆ ಮದ್ವೆ ಮಾಡ್ಬೇಕು ಮಾಡ್ಕೋಬೇಕು ಅಂತೇಳಿ ಅಂದ್ಕೊಂಡಿದ್ದಾರೆ.
ರಮೇಶ, ಏನು ಹೇಳ್ತಾ ಇದ್ಯಾ ನೀನು? ಹ್ಞೂ ಕಣಮ್ ರಾಧಮ್ಮ, ರಾಮು ನಿನ್ನ ತುಂಬಾ ಹಚ್ಕೊಂಡಿದಾನಂತೆ. ಅದಕ್ಕೆ ಪಟೇಲ್ರಿಗೂನು ಮನೆ ಬೆಳಗಕ್ಕೆ ಒಬ್ಳು ಹೆಂಡತಿ ಬೇಕು, ಮಗುಗೊಬ್ಳು ತಾಯಿ ಬೇಕು. ಅದಕ್ಕೇನೆ ರಾಧಾ ಅಂದ್ರೆ ನಮ್ ರಾಮಗೂ ಇಷ್ಟನೇ, ನನ್ಗೂನು ತುಂಬಾ ಒಳ್ಳೆ ಹುಡುಗಿ ಅಂತ ಅನ್ನಿಸ್ತೈತೆ. ರಾಧಾ ಆದ್ರೆ ನಮ್ ಸಂಸಾರನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾಳೆ ಅಂತೇಳಿ ಅವಳನ್ನೇ ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ ಅಂತನ ಹೇಳಿದ್ರು ಅವರು. ನಿನ್ನ ಅಭಿಪ್ರಾಯ ಏನು, ನಿನ್ನ ಇಷ್ಟ ಏನಮ್ಮ ಹೇಳಮ್ಮ. ನೀನು ಒಪ್ಕೊಂಡ್ರೆ ಮಾಡೋದು, ಇಲ್ಲಾಂದ್ರೆ ಏನು ಬೇಡ. ಅಯ್ಯೋ, ನನ್ನ ಇಷ್ಟ ಕೇಳಿದ್ರೆ ನಾ ಬೇಡ, ಇದೆಲ್ಲ ಚೆನ್ನಾಗಿರಲ್ಲ ಕಣಮ್ಮ. ಯಾರು ಏನ್ ಅನ್ಕೊಂತಾರೆ, ನನಗಿಷ್ಟ ಇಲ್ಲ ಇದು. ಮದ್ವೆ ಗಿದ್ವೆ ಏನು ಬೇಡ, ನನಗೆ ಬೇಡ ಇದು. ಪಟೇಲ್ರಿ, ಅವಳಿಗೂನು ಇಷ್ಟ ಇಲ್ಲ ಅಂತ ಕಾಣುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಅಪ್ಪ ಅಪ್ಪ, ಯಾಕಪ್ಪ ರಾಧಮ್ಮ ಹಂಗ ಹೋಗ್ಬಿಟ್ರು?
ರಾಮು, ಬಾ ಹೋಗೋಣ ನಮ್ಮ ಮನೆಗೆ ನಾವು.
ಅಪ್ಪ ಅಪ್ಪ, ರಾಧಮ್ಮನ ಕರ್ಕೊಂಡು ಹೋಗೋಣ ಕಣಪ್ಪ ನಮ್ಮ ಮನೆಗೆ.
ರಾಮು, ಅವ್ರಿಗೆ ನಮ್ಮ ಮನೆಗೆ ಬರಕ್ ಇಷ್ಟ ಇಲ್ವಂತೆ, ಬಾ ಸುಮ್ಮನೆ ಹೋಗೋಣ.
ನಾನ್ ಬರಲ್ಲ, ನಾನು ಇಲ್ಲೇ ರಾಧಮ್ಮನ ಜೊತೆಗೆ ಇರ್ತೀನಿ. ನಾನ್ ಬರಲ್ಲ, ನನ್ ಕೈ ಬಿಡಪ್ಪ, ಬಿಡಪ್ಪ, ನಾನ್ ಬರಲ್ಲ.
ಸುಮ್ಮನೆ ಬಾರೋ ಬಾರೋ ಅಂದ್ರೆ ಬರ್ಬೇಕು ಅಷ್ಟೇನೆ. ಹಾ, ಇದೇ ನಿನ್ ಮನೇನೋ ಇಲ್ಲಿರಕ್ಕೆ? ಬಾ ಸುಮ್ಮನೆ ನಮ್ಮ ಮನೆಗೆ ಹೋಗೋಣ.
<laughs> ಅಪ್ಪ, ರಾಧಮ್ಮನ್ ಕರ್ಕೊಂಡ್ರೆ ನಾನು ಬರ್ತೀನಿ, ಕರ್ಕೊಂಬಾರಪ್ಪ ರಾಧಮ್ಮನ.
ನಿಮ್ ರಾಧಮ್ಮಗೆ ನೀನು ಅಂದ್ರೆ ಇಷ್ಟ, ಆದ್ರೆ ನನ್ ಕಂಡ್ರೆ ಇಷ್ಟ ಇಲ್ಲ ಅನ್ಸುತ್ತೆ. ಬಾರಪ್ಪ ಹೋಗೋಣ, ಅಳಬಾರ್ದು ಬಾ.
ಅಯ್ಯೋ, ನಮ್ ರಾಧಮ್ಮ ಯಾಕೆ ಹಿಂಗ್ ಮಾಡ್ಬಿಟ್ಲು? ಆ.
ಹಿಂಗೆ ಇದ್ಕಿದ್ದಂಗೆ ಹೇಳಿದ್ರೆ ಅವಳು ಏನಂತ ಹೇಳ್ತಾನೆ ಹೇಳು. ಅಕ್ಕಯ್ಯ, ಒಂದ್ 2 ದಿವಸ ಹೋಗ್ಲಿ ಬಿಡಮ್ಮ, ನೋಡೋಣ. ಒಂದ್ ಸ್ವಲ್ಪ ದಿನ ಯೋಚನೆ ಮಾಡ್ಲಿ, ಆಮೇಲೆ ನಾವೇ ಕುತ್ಕೊಂಡು ಒಂದ್ ದಿವಸ ಹೇಳೋಣ. ಹಾ.
ಹ್ಞೂ ಸರಿಯಪ್ಪ, ಹಂಗೆ ಮಾಡೋಣ ಹೇಳು. ಹ್ಞೂ, ಹೋಗಿ ಊಟ ಮಾಡೋಕ್ ಹೋಗಿ. ನಿಮ್ಮ ಅಕ್ಕನ ಊಟ ಮಾಡಿಲ್ವೇನೋ? ಹೋಗು, ಇಬ್ರು ಊಟ ಮಾಡೋಗ್ರಿ ಹೋಗಿ. ಮಾತಾಡೋಕ್ ಸಮಾಧಾನ ಮಾಡಿ ಊಟ ಮಾಡುವನ್. ಹಾ, ತೀರಾ ಇಷ್ಟ ಇಲ್ದಿದ್ರೆ ಏನು ಮದ್ವೆ ಆಗೋದ್ ಬೇಡ, ಬೇಜಾರ್ ಮಾಡ್ಕೋಬೇಡ ಅಂತ ಹೇಳು ಹೋಗು.
ರಾಣಿ ನಡಿ, ಊಟಕ್ಕೆ ಇಕ್ಕೊಡು, ನನಗೂ ರಾಧಕ್ಕೆ ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.